ನಾನೀಗಾಲೇ ಎಲ್ಲ ಕಂಪ್ಲೀಟ್ ಡೆಹಲಿ ಮತ್ತು ದೇಶದ ಮೂಲೆ ಎಲ್ಲ ನಮ್ಮ ನಾಯಕರುಗಳ ಸಂಪರ್ಕದಲ್ಲಿ ಇದ್ದೆ ಸುಮಾರು ಅರವತ್ತು ಜನ ಹೊರಗಡೆಯಿಂದ ಬರ್ತಾ ಇದ್ದಾರೆ ಗೆಸ್ಟ್ಗಳು ಕೆಲವು ವರ್ಕಿಂಗ್ ಕಮಿಟಿ ಮೆಂಬರ್ಸು ಒಂದು ಇಪ್ಪತ್ತು ಜನ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಬರ್ತಾ ಇದ್ದಾರೆ ಕೆಲವು ಪಿ ಸಿ ಸಿ ಪ್ರೆಸಿಡೆಂಟ್ಸು ಕೆಲವು ಪಾರ್ಲಿಮೆಂಟ್ ಮೆಂಬರ್ಸು ಎಲ್ಲವೂ ಸೇರಿ ಒಟ್ಟಿಗೆ ಅರವತ್ತು ಜನ ಬರ್ತಾ ಇದ್ದಾರೆ ಬಹುತೇಕ ನಮ್ಮೆಲ್ಲ ಶಾಸಕರುಗಳು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಬರ್ತಾ ಇದ್ದಾರೆ ನಮ್ಮೆಲ್ಲ ಸೀನಿಯರ್ ಲೀಡರ್ಸು ಎಲ್ಲ ಬರ್ತಾ ಇದ್ದಾರೆ ಸೊ ಅದಕ್ಕೆ ಮೇನ್ ಸ್ಟೇಜಲ್ಲೇ ಕೆಲವರಿಗೆಲ್ಲ ನಾವು ಪ್ರೊವೈಡ್ ಮಾಡಿದ್ದೀವಿ ಮತ್ತು ಲಾಸ್ಟ್ ಟೈಮ್ ಏನು ನಾವು ಕಾರ್ಯಕ್ರಮವನ್ನು ರೂಪಿಸಿದ್ದೋ ಅದನ್ನೇ ಕೂಡ ಮುಂದುವರಿಸ್ತೀವಿ ಪ್ರಿಯಾಂಕಾ ಗಾಂಧಿ ಅವರು ಬರ್ತಾ ಇದ್ದಾರೆ ಅವ್ರದ್ದು ಟೂರ್ ಪ್ರೋಗ್ರಾಮ್ ಕೂಡ ಈಗಲೇ ಇಶ್ಯೂ ಆಗಿದೆ ಅವರೆಲ್ಲ ಒಂದು ಫೈಟಲ್ಲಿ ಬರ್ತಾರೆ ಕೆಲವೆಲ್ಲ ಇವತ್ತು ಸಾಯಂಕಾಲನೇ ಕೆಲವರೆಲ್ಲ ಹಿಡಿತಾ ಇದ್ದಾರೆ ಅದಕ್ಕೆಲ್ಲ ವ್ಯವಸ್ಥೆಯನ್ನು ನಾವೆಲ್ಲ ಮಾಡಿಕೊಂಡಿದ್ದೇವೆ ಒಂದು ಈ ಸಮಾವೇಶ ಜೈ ಭೀಮ್ ಈ ಸಮಾವೇಶ ಮಹಾತ್ಮ ಗಾಂಧೀಜಿ ಮತ್ತು ಬಿ ಆರ್ ಅಂಬೇಡ್ಕರ್ ಅವರ ಸ್ಮರಣೆಗೆ ಸಂವಿಧಾನದ ರಕ್ಷಣೆಗೆ ಒಂದು ಮೂಲ ಉದ್ದೇಶ ಸೊ ನಮ್ಮೆಲ್ಲ ಜನರಿಗೆ ಭಾಗವಹಿಸಂಥ ಎಲ್ಲರೂ ಕೂಡ ಗಾಂಧೀಜಿಯವರ ಆದರ್ಶಗಳು ಮತ್ತು ಸಾಮಾಜಿಕ ನ್ಯಾಯಕ್ಕೋಸ್ಕರ ಏನು ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಅಂಬೇಡ್ಕರ್ ಅವರು ಇದನ್ನು ಎತ್ತಿ ಹಿಟ್ಟು ಸಂವಿಧಾನವನ್ನು ರಕ್ಷೆ ಮಾಡುತ್ತೆ ಇದು ನಮ್ಮೆಲ್ಲರ ಮೂಲ ಮಂತ್ರ ಇವತ್ತು ಆ ಕೆಲಸದಲ್ಲಿ ನಾವೆಲ್ಲ ಕೂಡ ಕೊಡ್ಕೊಳ್ಬೇಕಾಗಿದೆ ನೀವು ನಿನ್ನೆ ಒಂದು ಪ್ರಶ್ನೆ ಕೇಳಿದ್ರಿ ನಾನು ಇದನ್ನು ಮುಖ್ಯಮಂತ್ರಿಗಳ ಗವರ್ನರ್ ಕೂಡ ನಾನು ಕೇಳಿದೆ ಏಕೆಂದರೆ ನಾವು ಈ ಗೌರ್ಮೆಂಟ್ದು ಪ್ರೋಗ್ರಾಮನ್ನು ನಾಳೆ ಅನೌನ್ಸ್ಮೆಂಟ್ ಮಾಡಿದ್ರೆ ರಾಷ್ಟ್ರದ ವಿಚಾರ ಡಿವೇಟ್ ಆಗ್ಬಾರ್ದು ರಾಷ್ಟ್ರದ ಅನೇಕ ಕಾರ್ಯಕ್ರಮ ಸಂದೇಶ ಏನಿದೆ ಎ ಸಿ ಸಂದೇಶ ಆಗಬಾರ್ದು ಅದು ನಮ್ಮ ಸರ್ಕಾರದ ಕಾರ್ಯಕ್ರಮ ನಾವು ಮತ್ತೆ ಬೇರೆ ಸಂದರ್ಭದಲ್ಲಿ ಘೋಷಣೆಯನ್ನು ನಾವು ಮಾಡ್ತೇವೆ ಗಾಂಧೀಜಿ ಅವರ ಪ್ರತಿಮೆ ಮಾಡಿದ್ದಾರೆ ಉದ್ಘಾಟನೆ

ಇದಾದಮೇಲೆ ಮೇಲೆ ನಮ್ಮ ಬಜೆಟ್ನ ಕ್ಲೇಷನ್ನು ಅವರು ಮಾಡಬೇಕಾಗಿದೆ ಎಲ್ಲ ಮಾತುಕತೆ ಡಿಪಾರ್ಟ್ಮೆಂಟವ್ರನ್ನ ಕರಿಬೇಕಾಗಿದೆ ಮಂತ್ರಿಗಳನ್ನು ಕರಿಬೇಕಾಗಿದೆ ಸೊ ಅದರಲ್ಲಿ ಅವರು ಸ್ವಲ್ಪ ತೊಡಗಿಸ್ಕೊಳ್ಬೇಕಾಗಿದೆ ಈ ಹಿನ್ನೆಲೆಯಲ್ಲಿ ಅವ್ರಿಗೆ ನಮ್ಮ ಎ ಸಿ ಸಿ ಅವರು ಸ್ವಲ್ಪ ಫ್ರೀ ಬಿಟ್ಟಿದ್ದಾರೆ ನಿಮ್ಮ ಕೆಲಸ ಬಜೆಟನ್ನು ಮಣ್ಣೆ ಮಾಡೋಕ್ಕೆ ನೀವು ರೆಡಿ ಮಾಡಿ ಎಲ್ಲ ನಿಮ್ಗೆ ಸುಮ್ಮನೆ ಯಾರೋ ಸುಳ್ಳು ಹೇಳ್ಬಿಟ್ಟು ನಿಮ್ಮ ಇಮೇಜ್ನೆ ಹಾಳು ಮಾಡ್ತಾ ಇದ್ದಾರೆ ನಿಮ್ಮ ಮಾಧ್ಯಮದ ಈ ಕೆಲವು ನಾನು ಟಿವಿ ನಾನು ಗಮಿಸಿದ್ದೀನಿ ಕೆಲವು ಟಿವಿಗಳ ಹೇಳೋದು ಬೇಡ ನಿನ್ನೆ ನನ್ನ ಹಿರಿಯ ಒಬ್ಬ ಶಾಸಕರು ಮನೆಗೆ ಭೇಟಿ ಮಾಡಿದ್ದೆ ಅವ್ರು ಯಾರೋ ಜಗಳ ಇತ್ತಂತೆ ಅದಕ್ಕೆ ಹೋಗಿದ್ದಾರೆ ಅಂತೆಲ್ಲ ನೀವೆಲ್ಲ ಹೊಸ ಸ್ಟೋರಿಗಳನ್ನ ಬಿಲ್ಡಪ್ ಮಾಡ್ತೀವಿ ಫಿರೋಜ್ ಶೇಟ್ ಇಸ್ ಎ ವೆರಿ ಸೀನಿಯರ್ ಲೀಡರ್ ಎರಡು ಸತಿ ನನ್ನ ಜೊತೆ ಎಮ್ ಎಲ್ ಎ ಆಗಿ ಕೆಲಸ ಮಾಡಿದ್ದಾರೆ ನಾನು ಬೆಂಗ್ಳೂರು ಇದು ಬೆಳಗಾವಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ ಅವ್ರಿಗೆ ಗಾಂಧೀಜಿಯವರ ಏನು ಒಂದು ಕಾರ್ಯಕ್ರಮ ಇದೆ ಅದಕ್ಕೂ ಒಂದು ಸ್ಟೇಟ್ ಲೆವೆಲ್ ಕಮಿಟಿಗೆ ಅವ್ರನ್ನ ಮೆಂಬರ್ ಕೂಡ ನಾವು ಮಾಡಿದ್ದೀವಿ ಸಂಘಟನೆ ದೃಷ್ಟಿಯಿಂದ ಹೋಗಿ ನಾನು ನಮ್ಮ ಜಿಲ್ಲಾ ಅಧ್ಯಕ್ಷರು ಅವ್ರಿಗೆ ಎಲ್ಲ ಕೂತ್ಕೊಂಡು ಮಾತಾಡ್ಬಿಟ್ಟು ಬಂದಿದ್ದೀನಿ ನೀವ್ ಏನೇನೋ ಸ್ಟೋರಿ ಬರ್ದಿತ್ತು ನಿಮ್ಮ ಹತ್ರ ನಿಮ್ಮ ಇದನ್ನ ಎಲ್ಲ ಹಾಳು ಮಾಡ್ಕೊಳ್ತೇಡಿ ಯಾರೋ ಪ್ಲಾಂಟ್ ಮಾಡ್ತಾರೆ ಏನೋ ಹೇಳ್ತಾರೆ ಅಂತಾರೆ ಮಾಡ್ಕೊಳ್ತಾರೆ ಈಗ ನೀವು ಈ ಲೋಕಲ್ ದರ್ಟಿ ಪಾಲಿಟಿಕ್ಸ್ ಮಾತಾಡೋದು ಅಂತ ಮಾತಾಡ್ತಾರೆ ಐ ವಿಲ್ ನಾಟ್ ಡ್ಯಾನ್ಸರ್ ಯು ಐ ನಾಟ್ ಕಂಪ್ ಯು ಏನೇನೋ ಬರೀ ನಿಮ್ದೆಲ್ಲ ಎಂತ ನ್ಯಾಷನಲ್ ಇವೆಂಟ್ ಮಾಡ್ತಾ ಇದೀವಿ ನಿಮ್ಗೂ ಬೇಸಿಕ್ ಕಾಮನ್ ಸೆನ್ಸ್ ಇರಬೇಕು ಡೋಂಟ್ ಗೋ ಟು ದಿಸ್ ದಟ್ ಇಚ್ ಇಸ್ ಆಲ್ ಫಾಲ್ಸ್ ನಿಮ್ಗೆ ಯಾರಾದ್ರೂ ಏನೇನು ಹೇಳ್ತಾ ನಾನು ಒಂದು ರೆಕಾರ್ಡಲ್ಲಿ ಹೇಳ್ತಾ ಇದೀನಿ ಎಲ್ಲ ಸುಮ್ಮನೆ ಸುಳ್ಳು ಸುಳ್ಳಿನ ಕಂತೆ ಕಾಂಗ್ರೆಸ್ ಶಕ್ತಿ ಹೆಂಗ್ ತಂದಿದ್ದೀವಿ ಅಂತಂದ್ರೆ ಎಷ್ಟು ಶ್ರಮ ಪಟ್ಟು ಎಷ್ಟು ಹೋರಾಟ ಮಾಡಿ ಎಷ್ಟು ತ್ಯಾಗ ಮಾಡಿ ಈ ಭೂಮಿಯಿಂದನೇ ಈ ಗಾಂಧೀಜಿ ಬಾವಿಯಿಂದನೇ ನೀರು ತೆಗೆದುಬಿಟ್ಟು ನೀರು ಚೆಲ್ಬಿಟ್ಟು ಇಲ್ಲಿಂದನೇ ಮನೆ ಬೆಳಕು ಕೊಟ್ಟಿದ್ದೀವಿ ಇಲ್ಲಿಂದನೇ ಕಾರ್ಯಕ್ರಮಗಳನ್ನು ರೂಪಿಸಿದೀವಿ ನೀವೆಲ್ಲ ಎಜುಕೇಟೆಡ್ ಜನ ಯಾವ ಬಂಡಾಯನೂ ಇಲ್ಲ ಯಾರ ಜೊತೆ ಭಿನ್ನಾಭಿಪ್ರಾಯನೂ ಇಲ್ಲ ನನಗೆ ಐ ಡೋಂಟ್ ಹ್ಯಾವ್ ಎನಿ ಪೊಲಿಟಿಕಲ್ ಡಿಫರೆನ್ಸ್ ಪರ್ಸನಲ್ ಡಿಫರೆನ್ಸ್ ಯಾವುದೂ ಇಲ್ಲ ನಾನು ಒಂದು ದೊಡ್ಡ ಅಧ್ಯಕ್ಷ ಸ್ಥಾನದಲ್ಲಿ ಇದ್ದೀನಿ ಸೀಟ್ ಆಫ್ ಜಸ್ಟಿಸ್ ನನಗೆಲ್ಲರೂ ಒಂದೇ ನನ್ನ ಕಣ್ಣು ನನ್ನ ಕಿವಿ ಎಲ್ಲರೂ ಕೂಡ ಸರಿಸಮಾನವಾಗಿ ತೆಗೆದುಕೊಂಡು ಹೋಗ್ಬೇಕಾದ ನನ್ನ ಡ್ಯೂಟಿ ಅದನ್ನು ಮಾಡ್ತೀನಿ ಸುಮ್ಮನೆ ನೀವು ಸುಳ್ಳು ಸುಳ್ಳೆಲ್ಲ ಯಾರು ಯಾರೋಗಿದ್ದೋ ಬಂಡಾಯ ಅವ್ರ ಭೇಟಿಯಾಗೋಯ್ತು ಇವ್ರು ಭೇಟಿ ನನಗೆ ಸುಮ್ಮನೆ ನೀವು ಸುಳ್ಳು ಸುಳ್ಳೆಲ್ಲ ಯಾರೋಗೋ ಯಾರೋಗಿದ್ದೋ ಬಂಡಾಯ ಅವ್ರ ಭೇಟಿಯಾಗೋಯ್ತು ಇವ್ರು ಬೇಡ ನನಗೆ ಯಾವೊಂದು ಬಂಡಾಯನೂ ಇಲ್ಲ ಏನಿಲ್ಲ ನಾನು ಪಕ್ಷ ಉಂಟು ನಮ್ಮ ಏನು ಉಂಟು ನಮ್ಮ ಕಾರ್ಯಕರ್ತರನ್ನು ರಕ್ಷೆ ಮಾಡೋದು ಪಕ್ಷನ ಉಳಿಸೋದು ಸರ್ಕಾರನ ಭದ್ರವಾಗಿಡೋದು ಇಷ್ಟೇ ನನ್ನ ಡ್ಯೂಟಿ ಅದು ಬಿಟ್ಟರೆ ಬೇರೆ ಇನ್ನೇನು ಡ್ಯೂಟಿ ಇಲ್ಲ ಮಿಕ್ಕಿದ ಯಾವುದಕ್ಕೂ ನನ್ನ ಹೆಸರು ನೀವು ಉಪಯೋಗಿಸ್ಕೊಳಕ್ ಹೋಗ್ಬೇಡಿ ನನಗೆ ಯಾರ ಜೊತೆನೂ ಭಿನ್ನಾಭಿಪ್ರಾಯ ಇಲ್ಲ ಟಿಕೆಟ್ ಸಿಗಬಾರ್ಟ್ ಅದೆಲ್ಲ ಗೊತ್ತಿಲ್ಲ ಐ ಡೋಂಟ್ ನೋ ದೇರ್ ಇಶ್ಯೂ ಆಸ್ ಫಾರ್ ಡಿ ಕೆ ಶಿವಕುಮಾರ್ ಮಾಧ್ಯಮ ಅಂದ್ರೆ ನೀವೆಲ್ಲ ಒಂದೇ ನನಗೆ ಕಾರ್ಯಕರ್ತರು ಅಂದ್ರೆ ಎಲ್ಲರೂ ಒಂದೇ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಅಂದ್ರೆ ಎಲ್ಲರೂ ಒಂದೇ ಅಂದ್ರೆ ಎಲ್ಲರೂ ಒಂದೇ ಯಾರು ನಮ್ಮ ಪಾರ್ಟಿ ಚೌಕಟ್ಟಿನಲ್ಲಿ ಶಿಸ್ನಲ್ಲಿ ಕಸ ಮಾಡ್ತಾರೆ ಎಲ್ಲರಿಗೂ ಕೂಡ ನಾನೇ ಅವ್ರಿಗೆ ತಲೆ ಬಾಗಿಸಿ ಅವರು ಸರ್ವಿಸ್ ಮಾಡ್ತೀನಿ ನನಗೆ ಪಾರ್ಟಿ ಇಸ್ ಇಂಪಾರ್ಟೆಂಟ್ ನಾನು ಕೊಟ್ಟಿರುವಂತ ಜವಾಬ್ದಾರಿನ ಪ್ರಾಮಾಣಿಕವಾಗಿ ಮೊದಲಿಂದ ಎಂತೆಂತ ಸಂದರ್ಭದಲ್ಲಿ ತ್ಯಾಗಗಳನ್ನ ಮಾಡ್ಕೊಂಡು ಬಂದಿದ್ದೀನಿ ನಾನು ಪೊಲ್ಯೂಷನ್ ಗೌರ್ಮೆಂಟ್ ಧರಮ್ ಸಿಂಗ್ ಕಾಲದಲ್ಲೂ ದಮ್ ತಡ್ಕೊಂಡು ತ್ಯಾಗ ಮಾಡ್ಕೊಂಡು ಬಂದಿದ್ದೀನಿ ಸಿದ್ದರಾಮಯ್ಯವ್ರಿಂದ ಗವರ್ಮೆಂಟ್ ಅಲ್ಲೂ ತ್ಯಾಗ ಮಾಡ್ಕೊಂಡು ಬಂದಿದ್ದೀನಿ ಅದರಿಂದ ನನಗೆ ಪಾರ್ಟಿ ಇಸ್ ಇಂಪಾರ್ಟೆಂಟ್ ನಾವು ಪಾರ್ಟಿಲಿ ಬೆಳೆದವರು ಇಪ್ಪ ಇದು ಸ್ಟೂಡೆಂಟ್ ಲೀಡರ್ ಆಗಿದ್ದಾಗ ನನ್ನ ಗುರ್ಸಿ ಟಿಕೆಟ್ ಕೊಟ್ಟಿದ್ದಾರೆ ನನ್ನ ಪಕ್ಷ ಸೊ ಅದಕ್ಕೆ ನೀವು ಯಾರಾದ್ರೂ ಮಾತು ಕಟ್ಕೊಂಡು ನೀವೆಲ್ಲ ಹೋಗ್ಕೋಬೇಡಿ ಇಲ್ಲ ನಾ ಮಾಡ್ಕೊಂಡೇ ಬರ್ತೀನಿ ಅಂತ ಅವಶ್ಯಕತೆ ಏನಿಲ್ಲ ಜನಕ್ಕೆ ಒಳ್ಳೇದಾಗ್ತಾ ಇದೆಯಾ ಸಾಕು ನನಗೆ